ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಏಕಾಗ್ರತೆಯೇ ಯಶಸ್ಸಿನ ರಹಸ್ಯ. ಯಾವಾಗ ನೀವು ನಿಮ್ಮ ಶಕ್ತಿಯನ್ನು ಒಂದೇ ದಿಕ್ಕಿನಲ್ಲಿ ಬಳಸುತ್ತೀರಿ, ಆಗ ಅಸಾಧ್ಯ ಅನಿಸುವಂಥದ್ದು ಕೂಡ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಸ್ವಾಮೀಜಿಯವರ ಈ ಕಥೆಯಿಂದ ಏಕಾಗ್ರತೆಯ ಶಕ್ತಿಯನ್ನು ತಿಳಿದುಕೊಳ್ಳೋಣ ಮತ್ತು ಬೇರೆ ಎಲ್ಲ ವಿಷಯಗಳನ್ನು ಕಡೆಗಣಿಸಿ ಒಂದೇ ಕೆಲಸವನ್ನು ಹೇಗೆ ಏಕಾಗ್ರತೆಯಿಂದ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಒಮ್ಮೆ ಸ್ವಾಮೀಜಿ ಒಂದು ಪಾರ್ಕ್ನಲ್ಲಿ ಕುಂತಿರ್ತಾರೆ. ಅಲ್ಲಿ ಅವರು ಒಬ್ಬ ಯುವಕನ ನೋಡ್ತಾರೆ. ಆ ಯುವಕ ಒಂದು ಹಾಳೆಯಲ್ಲಿ ಕಠಿಣ ಶ್ಲೋಕ ಬರೆಯೋದಕ್ಕೆ ಪ್ರಯತ್ನ ಪಡ್ತಿರ್ತಾನೆ. ಆದರೆ ಪದೇ ಪದೇ ತಪ್ಪು ಮಾಡಿ ಹಾಳೆ ಹರಿದಾಕ್ತಿರ್ತಾನೆ ಮತ್ತು ಪ್ರತಿ ಸಲ ಮತ್ತೊಂದು ಹಾಳೆಯಿಂದ ಪ್ರಾರಂಭಿಸ್ತಾನೆ. ಕೆಲ ಸಮಯದ ನಂತರ ಆ ಯುವಕ ಸ್ವಾಮೀಜಿಯವ್ರನ್ನ ಗಮನಿಸ್ತಾನೆ. ತಕ್ಷಣ ಆ ಹುಡುಗ ಸ್ವಾಮೀಜಿಯವರ ಬಳಿ ಬಂದು ಕೇಳ್ತಾನೆ, ನಾನು ಕಳೆದ ಎರಡು ಗಂಟೆಯಿಂದ ಈ ಶ್ಲೋಕ ಬರೆಯೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ಆದರೆ ಪ್ರತಿ ಸಲ ಏನಾದರೂ ತಪ್ಪಾಗತ್ತೆ. ಅದರಿಂದ ನಾನು ಮತ್ತೆ ಪ್ರಾರಂಭದಿಂದ ಶುರು ಮಾಡಬೇಕಾಗತ್ತೆ. ನನಗಿದು ತಿಳಿಯುತ್ತಿಲ್ಲ, ನಾನು ಯಾಕೆ ಇದನ್ನು ಬರೆಯೋದಕ್ಕೆ ಆಗ್ತಿಲ್ಲ ಅಂತ. ಅದಕ್ಕೆ ಸ್ವಾಮೀಜಿ ನಕ್ಕು ಹೇಳ್ತಾರೆ, ಇದಕ್ಕೆ ಕೇವಲ ಏಕಾಗ್ರತೆಯ ಕೊರತೆಯೇ ಕಾರಣ. ಯಾಕಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ತನ್ನ ಶಕ್ತಿಯನ್ನು ವ್ಯರ್ಥ ವಿಷಯಗಳಲ್ಲಿ ಮತ್ತು ಹವ್ಯಾಸಗಳಲ್ಲಿ ಉಪಯೋಗಿಸ್ತಾನೆ. ಇದೇ ಕಾರಣದಿಂದ ನಿರಂತರವಾಗಿ ನಮ್ಮ ಮನಸ್ಸು ಏಕಾಗ್ರತೆ ಕಳೆದುಕೊಳ್ಳುತ್ತೆ. ಏಕಾಗ್ರತೆಯಿಂದ ಕೆಲಸ ಮಾಡೋದಂದರೆ ತನ್ನ ಎಲ್ಲ ಶಕ್ತಿಯನ್ನು ಒಂದೇ ಕೆಲಸದಲ್ಲಿ ಬಳಸುವುದು ಮತ್ತು ನಿರಂತರವಾಗಿ ಇದನ್ನು ಪುನರಾವರ್ತಿಸೋದ್ರಿಂದ ಮನಸ್ಸು ಇದಕ್ಕೆ ತಯಾರಾಗಿರುತ್ತೆ ಮತ್ತು ತಪ್ಪು ಮಾಡುವ ಸಾಧ್ಯತೆ ಕಡಿಮೆಯಾಗಿರುತ್ತೆ. ಆಗ ಆ ಯುವಕ ಕೇಳ್ತಾನೆ, ಮನಸ್ಸು ಪದೇ ಪದೇ ಭ್ರಮಿಸುತ್ತಿದ್ದರೆ ನಾನು ಒಂದೇ ಕೆಲಸವನ್ನು ಏಕಾಗ್ರತೆಯಿಂದ ಮಾಡುವುದು ಹೇಗೆ ಸಾಧ್ಯ? ಸ್ವಾಮೀಜಿ ಕೇಳ್ತಾರೆ, ನೀನು ಬರೆಯೋ ಸಮಯದಲ್ಲಿ ಖಂಡಿತವಾಗಿಯೂ ಯಾವುದಾದ್ರೂ ಘಟನೆ ಅಥವಾ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಿರುವೆಯಾ? ಯುವಕ ಹೇಳ್ತಾನೆ, ಹೌದು ಸ್ವಾಮೀಜಿ, ಇವತ್ತು ಭಾನುವಾರ, ರಜೆ ದಿನ, ಎಲ್ರಿಗೂ ಹೊರಗಡೆ ಆಡೋ ಸಮಯ ಸಿಗತ್ತೆ. ಆದರೆ ನಾನು ಈ ಕೆಲಸ ಮಾಡಿ ಮುಗಿಸಬೇಕು. ಇದೇ ಕಾರಣದಿಂದ ನಾನು ಏಕಾಗ್ರತೆಯಿಂದ ಈ ಕೆಲಸ ಮಾಡೋದಕ್ಕೆ ಆಗ್ತಿಲ್ಲ. ಸ್ವಾಮೀಜಿ ಹೇಳ್ತಾರೆ, ಹಾಗಾದರೆ ಈಗ ಈ ಸರಳ ವಿಧಾನಗಳನ್ನ ತಿಳಿದುಕೋ, ಅದರಿಂದ ಈ ಕೆಲಸವನ್ನು ನೀನು ಏಕಾಗ್ರತೆಯಿಂದ ಮಾಡ್ಬೋದು. ನಿರಂತರವಾಗಿ ಆಳವಾದ ಉಸಿರನ್ನು ತೆಗೆದುಕೊಳ್ಳು. ಸ್ವಾಮೀಜಿ ಹೇಳ್ತಾರೆ, ಯಾವಾಗಲೂ ನೀನು ಏಕಾಗ್ರತೆ ಕಳ್ಕೊಂಡ್ರೆ ಐದು ಬಾರಿ ಆಳವಾದ ಉಸಿರನ್ನು ತೆಗೆದುಕೊಳ್ಬೇಕು. ನಿನ್ನ ಏಕಾಗ್ರತೆಯನ್ನು ಕೆಲಸ ಮತ್ತು ಆಟದಿಂದ ತೆಗೆದು ನಿನ್ನ ಉಸಿರಿನ ಮೇಲೆ ಕೇಂದ್ರೀಕರಿಸು. ನಿನ್ನ ಮನಸ್ಸು ಶಾಂತವಾಗುವುದನ್ನು ಕಾಣುತ್ತೀಯ. ನಿನ್ನ ಕೆಲಸವನ್ನು ಅನುಭವಿಸು. ನೀನು ಬರೆಯೋ ಸಮಯದಲ್ಲಿ ನಿನ್ನ ಕೆಲಸವನ್ನು ಸೂಕ್ಷ್ಮವಾಗಿ ಅನುಭವಿಸು. ಹೇಗೆಂದರೆ ನಮ್ಮ ಬೆರಳು ನಮ್ಮ ಪೆನ್ನನ್ನು ಮುಟ್ಟುವುದು ಅನುಭವಿಸು ಮತ್ತು ಬರೆಯೋ ಸಮಯದಲ್ಲಿ ಬರುವಂಥ ಶಬ್ದವನ್ನು ಏಕಾಗ್ರತೆಯಿಂದ ಕೇಳು. ಈ ಎಲ್ಲ ವಿಷಯಗಳ ಮೇಲೆ ಸೂಕ್ಷ್ಮವಾಗಿ ಗಮನ ಹರಿಸಿದಾಗ ನಾವು ಏಕಾಗ್ರತೆಯನ್ನು ಕಳೆದುಕೊಳ್ಳೋದು ಕಡಿಮೆಯಾಗತ್ತೆ.
ಮತ್ತು ನಮ್ಮ ಮನಸ್ಸು ಮತ್ತು ದೇಹ ಒಂದೇ ಕೆಲಸದಲ್ಲಿ ನಿರತರಾಗಿರುತ್ತೆ. ಸ್ವಾಮೀಜಿಯವರ ಮಾತು ಕೇಳಿ ಯುವಕ ಆಳವಾದ ಉಸಿರು ತೆಗೆದುಕೊಂಡು ಮತ್ತೆ ಬರೆಯೋದಕ್ಕೆ ಶುರು ಮಾಡ್ತಾನೆ. ಈಗ ತಪ್ಪಾಗೋದು ಕಡಿಮೆ ಆಗುತ್ತೆ ಮತ್ತು ಅವನ ಕೆಲಸ ಬೇಗ ಮುಗಿಯುತ್ತೆ. ಯುವಕ ಸ್ವಾಮೀಜಿಯವರಿಗೆ ಧನ್ಯವಾದ ಹೇಳ್ತಾನೆ. ಅದಕ್ಕೆ ಸ್ವಾಮೀಜಿ ನಗ್ತಾ ಹೇಳ್ತಾರೆ, ಯಾವಾಗ ಮನಸ್ಸು ಮತ್ತು ಇಂದ್ರಿಯಗಳು ಒಂದು ಕೆಲಸದಲ್ಲಿ ನಿರತವಾಗಿರುತ್ತವೆ ಆಗ ಏಕಾಗ್ರತೆ ಕೂಡ ಹೆಚ್ಚಾಗುತ್ತೆ ಮತ್ತು ಇದೇ ನಿಜವಾದ ಯಶಸ್ಸು. ಮನಸ್ಸು ಒಂದೇ ವಿಷಯದ ಮೇಲೆ ಅಥವಾ ಗುರಿ ಮೇಲೆ ಎಷ್ಟು ಲಕ್ಷ್ಯ ಕೊಡುತ್ತೆ ಅಷ್ಟೇ ಶಕ್ತಿಶಾಲಿ ಆಗ್ತಾ ಹೋಗುತ್ತೆ. ಆದ್ದರಿಂದ ಮಾಡುವಂಥ ಪ್ರತಿಯೊಂದು ಕೆಲಸವನ್ನು ಸಂಪೂರ್ಣ ಏಕಾಗ್ರತೆ ಮತ್ತು ಸಮರ್ಪಣೆಯಿಂದ ಮಾಡಿ. ಇಂಥ ವಿಡಿಯೋಸ್ ನೋಡೋದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.